ಬೆಳಗ್ಗೆನೆ ಬೇಗ ಎದ್ದು ಬಾಗ್ಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಕಲರ್ ಕೂಡ ಹಾಕಿದ್ದೀನಿ. ಹಾಗೇನೆ ಬಾಗಿಲು ಕೂಡ ಡೆಕೋರೇಷನ್ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ನೀವೇನೆ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಆಗಿದೆ ಅನ್ಬಿಟ್ಟು. ಏನಕ್ಕೋಸ್ಕರ ಈ ಡೆಕೋರೇಟ್ ಮಾಡಿದ್ದೀನಿ ಅನ್ಬಿಟ್ಟು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಬನ್ನಿ ಹಾಗಿದ್ರೆ ನೋಡೋಣ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ರೂಪಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಚಿಕ್ಕದಾಗಿ ಒಂದು ವ್ಲಾಗ್ ಮಾಡ್ತಿದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ sathyanarayana ಸ್ವಾಮಿ ಪೂಜೆ ಇದೆ. ಯಾವ ರೀತಿಯಾಗಿ ಮಾಡ್ತೀವಿ, ಹೇಗೆ ಡೆಕೋರೇಟ್ ಮಾಡ್ತಾರೆ ಅಂತ ಕೂಡ ತೋರಿಸ್ತೀನಿ ನಾನು. ಪುರೋಹಿತರು ಕೂಡ ಬಂದಿದ್ದಾರೆ. ಈಗ sathyanarayana ಸ್ವಾಮಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಯಾವ ರೀತಿಯಾಗಿ ಪೂಜೆ ಆಗುತ್ತೆ ಅಂತ ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ. ಮನೇಲೂ ಕೂಡ ಪೂಜೆ ಎಲ್ಲ ಆಗಿದೆ ನೋಡಿ. ಈ ರೀತಿಯಾಗಿ ಡೆಕೋರೇಷನ್ ಆಗಿದೆ. ಪೂಜೆ ಕೂಡ ಪ್ರಿಪ್ರೇಷನ್ ಆಗಿದೆ. ಈಗ ಪೂಜೆ ಶುರು ಮಾಡಬೇಕಾಗುತ್ತೆ.
ಅದಕ್ಕೇನೆ ದೀಪನ ಹಚ್ತಾ ಇದ್ದೀನಿ.
ಪೂಜೆ ಮಾಡಲಿಕ್ಕೆ ಎಲ್ಲ ಸಿದ್ಧತೆ ಆಗಿದೆ. ಈಗ ತೋರಿಸ್ತಾ ಹೋಗ್ತೀನಿ ಬನ್ನಿ ಯಾವ ರೀತಿಯಾಗಿ sathyanarayana ಸ್ವಾಮಿ ಪೂಜೆ ಆಗುತ್ತೆ ಅಂದ್ಬಿಟ್ಟು. ನಾನೇ ಪೂಜೆ ಕೂರೋದ್ರಿಂದ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗಲ್ಲ ಫ್ರೆಂಡ್ಸ್, ಹಾಗಾಗಿ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ ಪೂಜೆ ಹೇಗಾಗುತ್ತೆ ಅಂದ್ಬಿಟ್ಟು.
ಓಂ ಗಣಾನಾಂ ತ್ವಾ ಗಣಪತಿಃ ಪ್ರಾರಂಭಕಾಲೇ ನಿರ್ವಿಘ್ನಮಸ್ತು. ಓಂ ಓಂ ಸುಮುಖಶ್ಚೈಕಂತಶ್ಚಾಕಪಿಲೋ ಗಜಕರ್ಣಕಃ ಲಂಬೋದರಶ್ಚ ವಿಕಟಾವಿಘ್ನಃ ದ್ವಾದಶೈತಾನ್ ನಾಮಾನಿ ಯಃ ಪಠೇತ್ ಶೃಣುಯಾದಪಿ ಶುಕ್ಲಾಂ ಭರತರಂ ದೇವಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನಂ ಧ್ಯಾಯೇತ್ ಸರ್ವವಿಃ ಸರ್ವವಿಘ್ನರಸ್ತಸ್ಮೈ ಗಣಾಧಿಪತಯೇ ನಮಃ. ವಂದೇಹಂ ಮಂಗಲಾತ್ಮ ಜಿತೇಂದ್ರಂ ಜಿತಕ್ರೋಧಂ ಸದಾ ಧ್ಯಾನಪರಾಯಣಂ ಆನಂದಲಿಂಗಂ ಯೋಗಾನಂದಮೀಶ್ವರಂ ವೇದಾಂತವೇದಂ ಸಕಲಾಯೋಗೀಶ್ವರ ವಿಷ್ಣು ಯತ್ರ ವಾರ್ತ ತನತ್ರಃ ತತ್ರ ಶಿವಜೋ ಭೂತರ್ಧ್ರುವಾಣಿ ಧರ್ಮಧರ್ಮ ಸರ್ವೇಶ್ವರಂಬಕಾರ್ಯೇಷು ಸ್ತ್ರೀಯಸ್ತ್ರು ಭುವನೇಶ್ವರಾಃ ದೇವಾದಿಶ ಸಿದ್ಧಿಂ ಬ್ರಹ್ಮೇಶ ಜನಾರ್ದನಃ ಲಾಭಸ್ತೇಷಾಂ ಜಯ ಸರಸ್ವತಿಂ ಚ ಪ್ರಣಮ್ಯಾದು ಸರ್ವಕಾರ್ಯಾರ್ಥಸಿದ್ಧೇ ತದೇವ ಲಗ್ನಂ ಸುದಂ ದೇವ ತಾರಾಬಲಂ ಸರ್ವೇಭ್ಯೋ ದೇವೇಭ್ಯೋ ನಮಃ. ಅಕ್ಷತೆ ಹಾಕಿ ಒಂದ್ಸರಿ ಅಕ್ಷತೆ ಒಂದ್ಸರಿ ಹೂವು ಹಾಕಿ. ಮೂರು ಸರಿ ಮೊದಲನೇ ಸರಿ ತಟ್ಟೆ ಒಳಗೆ ಬಿಡಿ. ಹಾಂ, ಈಗ ಮೂರು ಸರಿ ಕುಡೀರಿ ತೀರ್ಥನ. ಆಚಮನಂ ಕೇಶವಾಯ ಸ್ವಾಹ. ರಮಾನ್ ವಾಮನಾನ್ ಶ್ರೀಧರಾನ್ ಋಷಿಕೇಶ ಪ್ರದ್ಯುಮ್ನಾಯನ್ ಮನುರ್ಧಾನ್ ಪುರುಷೋತ್ತಮಾನ್ ಅಧೋಕ್ಷಾನ್ ನರಸಿಂಹಾನ್ ಅಚ್ಯುತಾಯ ಜನಾರ್ದನಾನ್ ಉಪೇಂದ್ರ ಪ್ರಾರ್ಥೆ ಪುಣ್ಯೋದಯೇಂದ್ರಾಬ್ಜ ಗೋದಾವರ್ಯಾಃ ದಕ್ಷಿಣೇ ಕರಶಾಲವಂಶಿಕ.
ಭೂ ವರ್ಗಾಣಾಂ ದ್ವಿಪದ ತ್ರಿಪದ ಚತುಷ್ಪದ ಸಹಿತಾನಾಂ ಕ್ಷೇಮಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯು ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ. ಪ್ರತಿ ವರ್ಷದಂತೆ ಈ ವರ್ಷನೂ ಸಹಿತವಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ನಾನು ಮಾಡ್ತಾ ಇದ್ದೀನಿ. ಸತ್ಯನಾರಾಯಣ ಸ್ವಾಮಿ ನಿಮಗೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಮಾಡಲಿ, ಹಾಂ ಅಭಿವೃದ್ಧಿಯನ್ನು ಮಾಡಲಿ, ಉದ್ಯೋಗ ವ್ಯಾಪಾರದಲ್ಲೆಲ್ಲ ರೀತಿಯಲ್ಲೂ ಸಹಿತವಾಗಿ ಯಶಸ್ಸನ್ನು ಕೊಡಲಿ ಅಂತ ದೇವ್ರ ಹತ್ರ ಭಕ್ತಿ ಶ್ರದ್ಧೆಯಿಂದ ದೇವ್ರ ಹತ್ರ ಬೇಡ್ಕೊಂಬಿಡಿ. ಬ್ರಾಹ್ಮಣ ಪೂರ್ವಕ ಸಗ್ರಾಮ ಕೊಡಿ. ಈ ಸೌಟಿಂದ ಎರಡು ಸರಿ ನೀರು ಹಾಕಿ ಇಸ್ಕೊಂಡು ಆ ಮಗನ ಹತ್ರ ಇಸ್ಕೊಳ್ಳಿ. ಆಕ್ಯಂ ಕರ್ಮ ಕರಿಸಿ ಬಿಟ್ಬಿಡಿ. ಹಾಂ ಬಿಡಿ. ಆಕ್ಯಂ ಕರ್ಮ ಕರಿಷ್ಯೆ ನೋಡಿ.
ಮೊದಲಿಗೆ ಗಣಪತಿಗೆ ಪಂಚಾಮೃತದ ಅಭಿಷೇಕ ಆಗ್ತಾ ಇದೆ. ಏನೇ ಒಂದು ಪೂಜೆ ಮಾಡ್ಬೇಕಾದ್ರೂ ಗಣಪತಿ ಪೂಜೆ ಮಾಡ್ಲೇಬೇಕು. ನೋಡಿ, ಮೊದ್ಲಿಗೆನೆ ವಿಗ್ರಹ ಇತ್ತು ನಮ್ಮ ಮನೇಲಿ, ಹಾಗಾಗಿ ಅಭಿಷೇಕ ಮಾಡಿಸ್ಕೊಳ್ತಾ ಇದೀವಿ. ತುಂಬಾನೇ ಒಳ್ಳೇದು. ಈ ತರ ಚಿಕ್ಕ ಚಿಕ್ಕ ವಿಗ್ರಹ ಇದ್ರೆ ಪೂಜೆ ಮಾಡ್ಬೇಕಾದ್ರೆ ಅಭಿಷೇಕ ಮಾಡಿಸ್ಕೊಳ್ಳೋದ್ರಿಂದ ಅದಕ್ಕೆ ಶಕ್ತಿ ಹೆಚ್ಚಾಗುತ್ತೆ ಅಂತ ಹೇಳಲಾಗುತ್ತೆ.
ವತ್ಸ್ವಾಹೇಂದ್ರ ವತ್ಸ್ವಾಹೇಂದ್ರಾವತ ವ್ಯಾಪುಲ ನಿರ್ವ್ಯಾಪುಲ ಪುಷ್ಪಾಯ
ನೆಕ್ಸ್ಟ್ ಗಣಪತಿಗೆ ನೀರಿನ ಅಭಿಷೇಕ ಕೂಡ ಮಾಡಲಾಗ್ತಿದೆ.
ಸಮರ್ಪಯಾಮಿ. ಗಂಧದ್ವಾರಾಂತರ ದರ್ಶಂತಂ ಕರಿಷ್ಮೆ ಈಶ್ವರಂ ಸರ್ವಭೂತಾನಾಂ ತಾಮೇವ ಪುಷ್ಪೇ ಶ್ರೀಮ ಪುಷ್ಪೇ ಪೂಜೆಯ. ಓಂ ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ವಿಕರ್ಣಕಾಯ ನಮಃ, ಲಂಬೋದರಾಯ ನಮಃ, ವೃಷಪತ್ರಾಯ ನಮಃ, ಮೂಷಿಕವಾಹನಾಯ ನಮಃ, ಸರ್ವಸಿದ್ಧಿಪ್ರದಾಯಕಾಯ ನಮಃ, ಶ್ರೀ ಕುಮಾರ್ಗುರವೇ ನಮಃ, ಈಶಪತ್ರಾಯ ನಮಃ, ಮೂಷಿಕವಾಹನಾಯ ನಮಃ, ಸರ್ವಸಿದ್ಧಿಪ್ರದಾಯಕಾಯ ನಮಃ. ಹೂವು ತಗೊಳ್ಳಿ ಕೈಯಲ್ಲಿ.
ಗಣಪತಿಗೆ ಅಭಿಷೇಕ ಎಲ್ಲ ಮಾಡಿದ್ದಾಗಿದೆ.
ವನಸ್ಪತಿ ಸೋದ್ಭೂತಮಂದಾಢ್ಯೋ ಗಂಧವತ್ತಮಾಗ್ರಂ ಧೂಪದೀಪಾನಂ ಧೂಪೋಯಂ ಪ್ರತಿಷ್ಠಿತಾಮ ಸಾಜನರಯುಕ್ತ ಸಂಯುಕ್ತ ಭಕ್ತಾದಿ ಕಲಶಾದಿ ನಮಃ.
ಇವಾಗ ಪೂಜೆ ಮಾಡ್ತಾ ಇದ್ದೀವಿ.
ಸಾಜನರಯುಕ್ತ ಸಂಯುಕ್ತ ಯೋಜನಮಯ ದೀಪಂ ಗಣತೆ ಮೇಷ ತ್ರೈಲೋಕ್ಯಂ ನಿರಾಪಹ ಭಕ್ತಾದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾತ್ ಘೋರ ದೀಪಜ್ಯೋತ ನಮಸ್ತೆ. ದೀಪಂ ದೀಪಂ ದರ್ಶಯಾಮಿ. ಧೂಪದೀಪಾನಂತರಮಧ್ಯಾಯ ಇದು ಬೆಲ್ಲ ನೈವೇದ್ಯ ಗಣಾಧಿಪತಿ ನಮಃ. ವೃತ ಸ್ಥಾಪಿತ ಗೂಢ ನೈವೇದ್ಯಂ ನಿವೇದಯಾಮಿ.
ಒಳಗ್ ಮಾಮೂಲಿದ್ ಹಾಕಿದ್ದಾರೆ.
ಮೇಧಾವಿ ಶ್ರೀ ಮಹಾಗಣಾಧಿಪತಿ ನಮಃ. ಮಂಗಲ ಮಹಾನೀರ ಮಂಗಲ ತಗೊಳ್ಳಿ. ಶ್ರೀ ಮಹಾಗಣಾಧಿಪತಿ ನಮಃ. ಮಂಗಲ ಮಹಾನೀರಾಂಜನ ದೀಪಂ ಸಮರ್ಪಯಾಮಿ.
ಬರ್ಲಾ ಬರ್ತಾ ಇದಾರೆ.
ಸ್ವಸ್ತಿರಕ್ಷಾನ್ ಧಾರಯಾಮಿ. ನಮಸ್ಕರೋಮಿ. ಅವರಿಗೆ ಕೊಡ್ರಿ. ಕರ್ಮಣ ಸರ್ವಾತ್ಮಕಲಾಯ ಶ್ರೀ ಮಹಾಗಣಪತಿ ಪ್ರೀತಾಂ ಪ್ರೀತೋ ವರದೋ ವತೋ ವರ್ಧಾಂ ವರ್ವಾರ್ಕಮೇವ ಬಂದಾರ ಮೃತ್ಯೋರ್ಕ್ಷಮಾಮೃತಾತ ಹೇಳಿ. ಸೂರ್ಯಾಯ ನಮಃ. ಇಲ್ಲಿ ಹೇಳಿ. ಸೂರ್ಯಗ್ರಾಮವಾಯ ಸ್ಥಾಪಯಂ ಪೂಜಯಾಮಿ. ಇಮಂ ದೇವರಜ ಸ್ವಾಮಿ ಪ್ರತಿಪದಾ ಸಹಿತ ಸೋಮಗ್ರಾವಾನಿ ಯುಗ ಇಮಂ ದೇವ ಸುವರ್ತಂಕ ಸುವರ್ಧಮಾತ ಕ್ಷತ್ರ ಮಹಾದೇವಿ. ಚಂದ್ರಾಯ ನಮಃ. ಇಲ್ಲ, ಚಂದ್ರಾಯ ನಮಃ. ಚಂದ್ರಗ್ರಾಮವಾಯ ಸ್ಥಾಪಯಂ ಪೂಜಯಾಮಿ. ಅಗ್ನಿರ್ಮೂರ್ಧ ವಿರೂಪಾಕ್ಷ ಗಾಯತ್ರಂಗಾರ್ಕಾಂಗಾರ್ಗ್ರವಾನ್ಯುಗ ಓಂ ಅಗ್ನಿರ್ಮೂರ್ಧಾದಿವಕಗಪತಿ ಪೃಥಿವ್ಯಾ.
ಎಲ್ಲ ಕಡೆನೂ
ಹೋಮ ಮಾಡಿ ಸುಸ್ತಾಗಿತ್ತೇನಾ?
ಏ ಸುಸ್ತೇನಲ್ಲ ಆದಿತ್ಯ, ಸ್ವಲ್ಪ ನೀರು ತೊಂಬರ್ರಿ.
ನಿದ್ದೆ ಬರ್ತೈತೆ.
ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಅವಾಹಯಾಮಿ ರತ್ನಸಿಂಹಾಸनं ಸಮರ್ಪಯಾಮಿ ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ ಹಸ್ತಯೋಃ ಸ್ನಾनं ಸಮರ್ಪಯಾಮಿ ಶುದ್ಧೋದಕ ಸ್ನಾನಂತ ವಸ್ತ್ರೋಪಸ್ತ್ರಾರ್ಥ ಅಕ್ಷತಾನ್ ಸಮರ್ಪಯಾಮಿ ಅಹಿರ್ವ ಭೋಗೆ ಪ್ರಿಯತು ಬಾಹುಂಜಾಯ ಹೇತುಂ ಪಾರಿಭವೇ ನಮಃ ವ್ಯೋಮಕೇಶಾಯ ನಮಃ ಮಹಾಸನ ಜನಕಾಯ ನಮಃ ಪಾಶವಿಮೋಚಕಾಯ ನಮಃ ಗುಣಾಯ ಪಶುಪತಯೇ ನಮಃ ದೈವಾಯ ನಮಃ ಮಹಾದೇವಾಯ ನಮಃ ಹವ್ಯಾಯ ನಮಃ ಹರೇ ನಮಃ ಭೂಷದಂತಪದೇ ನಮಃ ವ್ಯಗ್ರಾಯ ನಮಃ ದಕ್ಷದ್ವರಾಯ ನಮಃ ಭಗನೇತ್ರೋದಯ ಧೂಪಮಾವನಸ್ಪೃಶೋದ್ಭೂತಗಂಧಾರ್ದೇವಂದ ಧೂರಾಸುದೌರ್ವದೌರ್ವಂದೌರ್ವತಯೋಸ್ಮಾನ್ ಧೂರ್ವಾತಿ ಧೂರ್ವದಯಂ ವಯಂ ದೌರ್ವಾಮಃ ಆದಿತ್ಯಾದಿನವಗ್ರದೇವತಾಭ್ಯೋ ನಮೋ ನಮಃ. ಅವಾಯಿತ ಶ್ರೀದೇವತಾಭ್ಯೋ ನಮೋ ನಮಃ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮತ್ಸೂನ ಮಂಗಲಂ ಪುಂಡರೀಕಾಕ್ಷ ಮಂಗಲಂ ಪಟಧ್ವಜ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ದೇವತೆ ಉತ್ತಮ ದೇವತಾ ಸಾರ್ವಭೌಮ ಕಪಟನಾಡ ಸೂತ್ರಾದಂತವತಾರ ಅವಾಯಿತ ಶ್ರೀದೇವತಾಭ್ಯೋ ನಮೋ ನಮಃ. ಮಂಗಳಾರ್ಥ ಅವಾಯಿತ ಆದಿತ್ಯ ದೇವತಾಭ್ಯೋ ನಮೋ ನಮಃ. ಓಂ ಭಾಸ್ಕರ ವಿದ್ಮಹೇ ಮಹದ್ವಿಧಿಕರಾಧಿಮೇ ತನ್ನೋ ಆದಿತ್ಯ ಪ್ರಚೋದಯಾತ್. ಒಂದ್ಸರಿ ಹೂ ಹಾಕ್ರಿ. ಆದಿತ್ಯ ವಕ್ರದೇವತಾಭ್ಯೋ ನಮೋ ವೇದೋಕ್ತಂ ಪುಷ್ಪಾಂಜಲಂ ಸಮರ್ಪಯಾಮಿ ಸ್ವಸ್ತಿ ರಕ್ಷಾಂ ಧಾರಯಾಮಿ ನಮಸ್ಕರೋಮಿ. ಹೇಳ್ರಿ ನಮಃ ಸೂರ್ಯಾಯ ಚಂದ್ರ ಆಶುಕಲಶೇಷ ಭೂರ್ಭುವಸ್ವಾಶಿಮಾವರಣಾಯ ನಮಃ. ಸಾಂಗಂ ಸಪರಿವಾರಮಾವಾಯಂ ಸ್ಥಾಪಯಂ ಪೂಜಯಾಮಿ. ಶ್ರೀ ಲಕ್ಷ್ಮೀ ಸಹಿತ sathyanarayana ಸ್ವಾಮಿ ನಮಃ. ಅತ ಪಯ್ಯಾದಿ ಫಲ ಪಂಚಾಮ ಮಾಡಿ. ಅಭಾಯಿತ ಶ್ರೀ ಲಕ್ಷ್ಮೀ ಸಹಿತ sathyanarayana ಸ್ವಾಮಿ ನಮಃ. ಓಂ ಓಂ ಹಿರಣ್ಯವರ್ಣಾಂ ರಣೀಂ ಸುವರ್ಣಬಿಂದುಕ್ಷಪಯೋಧಾಃ ಪಯಸ್ವತೆ ಪ್ರದರ್ಶಸಂತಮಖ್ಯೋಧಿವಿಕ್ರಾಣಕಾರಸಂತುಷ್ಟಾರ್ ಸ್ವಸ್ವಜನಾಃ ಕೃತಮಖ ಕೃತಪ್ರಾಯೋಗ್ನ ಸದಾ ಸದಾ ಘೃತಮೇ ಮಕ್ಷ ಘೃತಮಸ್ತನ ಸುಧಾ ಘೃತಮ ಸದಾಮ ಅನಶ್ವಧಾಮ ವಾಹಮಾದಿ ಸ್ವಸ್ವಾಹ ಘೃತಂ ರಸವೋಕ್ಷವೇಂದ್ರ ಪಯ್ಯಾದಿ ಫಲ ಪಂಚಾಮೃತ.
ನವಗ್ರಹ ಪೂಜೆ ಆಯಿತು. ನೆಕ್ಸ್ಟು sathyanarayana ಸ್ವಾಮಿದು ವಿಗ್ರಹ ಇತ್ತು, ಅದಕ್ಕೂ ಕೂಡ ಹಾಲಿನ ಅಭಿಷೇಕ ಮಾಡ್ತಾ ಇದ್ದೀವಿ.
ಅಲ್ಲಿ ಪ್ರೋಕ್ಷಣೆ ಮಾಡಿದ್ರೆ ಪಂಚಾಮೃತನ, ಹಾಂ, ಆ ಪಂಚಾಮೃತ ಇಲ್ಲಿ ಇಡ್ರಿ. ಆ ಪಂಚಾಮೃತ ಇದಕ್ಕೆ ಹಾಕಿ ಬಟ್ಲಾಗಿ ಸ್ವಾಮಿ ಏನು ಹಾಕಿ ನೀರು ಬಗ್ಗಿಸ್ರಿ.
ಈಗ ನೀರಿನ ಅಭಿಷೇಕ ಕೂಡ ಮಾಡಲಾಗ್ತಿದೆ.
ಇಂದೇಂ ಕಾಮ ಶಂಭೂಷ ಬಿಡ್ರಿ ಸರ್. ಅಶ್ವಪೂರ್ವಾಮೃತ ಮಧ್ಯಾಮಸ್ತನದ ಪ್ರಬೋಧಿನೀಂ ಶ್ರೀಂ ದೇವೀಂ ಉಪಕ್ವೇ ಶ್ರೀರ್ಮಾ ದೇವಿ. ಅತ ಅಷ್ಟೋತ್ತರ ಅವಾಯಿತ ಶ್ರೀದೇವತಾಭ್ಯೋ ನಮೋ ನಮಃ.
sathyanarayana ಸ್ವಾಮಿ ವಿಗ್ರಹಕ್ಕೆ ಪೂಜೆ ಮಾಡಬೇಕು, ಅದಕ್ಕೋಸ್ಕರ ಹೂಗಳನ್ನ ಡೆಕೋರೇಟ್ ಮಾಡ್ತಿದ್ದೀವಿ.
ಶ್ರೀ ಲಕ್ಷ್ಮೀ ಸಹಿತ ಆ ಕಡೆ ಶ್ರೀ ಲಕ್ಷ್ಮೀ sathyanarayana ಸ್ವಾಮಿ ನಮಃ.
ಪೂಜೆ ಮಾಡಿರೋದು ವಿಡಿಯೋ ಸ್ಕಿಪ್ ಆಗ್ಬಿಟ್ಟಿದೆ ಫ್ರೆಂಡ್ಸ್, ಹಾಗಾಗಿ ತೋರಿಸ್ಲಿಕ್ಕಾಗಿಲ್ಲ.
ಓಂ ಹಿರಣ್ಯವರ್ಣ. ಹಾಂ, ಅಲ್ಲ, ಹಾಂ, ಈ ಕಡೆಯಿಂದ ಈ ಕಡೆಯಿಂದ ಹೇಳ್ರಿ, ಈ ಕಡೆಯಿಂದ ಹೇಳ್ರಿ. ಹಾಂ, ಅಲ್ಲಿ ಹೇಳ್ರಿ.
ಈಗ sathyanarayana ಸ್ವಾಮಿ ಪೂಜೆ ಶುರುವಾಗುತ್ತೆ ಫ್ರೆಂಡ್ಸ್, ನೋಡ್ತಾ ಹೋಗೋಣ.
ನಾರಾಯಣಾಯ ನಮಃ ಜಪ ಮಾಡ್ತಾ ಇರ್ಬೇಕು. ಸತ್ಯ ಸಂತುಷ್ಟಾಯ ನಮಃ. ಕಡಿಂ ಪೂಜೆ ಸ್ವಾಮಿ ನಮಃ. ಸರ್ವಾಂಗಾನಿ ಪೂಜಯಾಮಿ. ಅಥ ಪುಷ್ಪಪೂಜಾಂ ಕರಿಷ್ಯಾಮಿ. ಸುದೇವಾಯ ನಮಃ. ತುಳಸಿ ಪತ್ರಂ ಸಮರ್ಪಯಾಮಿ. ಸಪ್ತಾಚಾರ್ಯ ನಮಃ ನಮಃ. ಪದ್ಮಮಾಯ ನಮಃ. ಚಂಡಿಕಾಯ ನಮಃ. ನಗಾಯ ನಮಃ. ರಮಾಯ ನಮಃ. ಪೀತಾಂಬರಧಾರಿಣ್ಯ ನಮಃ. ದಿವ್ಯಗಂಧಲಯ ಪ್ರಿಯಾಯ ನಮಃ. ಇಂದ್ರಾಯ ನಮಃ. ಲೋಕನಾರಾಯಣ ಸ್ವಾಮಿ ನಮಃ. ವನಸ್ಪತಿ ನಮಃ. ಶ್ರೀ ಲಕ್ಷ್ಮೀ sathyanarayana ಸ್ವಾಮಿ ನಮಃ. ಕಲಶ ಸತ್ಯನಾರಾಯಣ ಸ್ವಾಮಿ ನಮೋ ನಮಃ.
ಅಥ ನೈವೇದ್ಯಂ sathyanarayana ಸ್ವಾಮಿನೇ ನಮಃ. ಪ್ರಾಣಾಯ ಸ್ವಾಹ, ಪುನಾಯ ಸ್ವಾಹ, ಸಾಕ್ಷಾಯ ಸ್ವಾಹ, ಬ್ರಹ್ಮಣಾಯ ಸ್ವಾಹ. ವೃತಾಸ್ಥಾಪಿತ ಶ್ರೇಷ್ಠ ಶ್ರೀ ಲಕ್ಷ್ಮೀ ಸ್ವಾಹ. ಶ್ರೀ ಮಹಾಗಣಾಧಿಪತಯೇ ನಮಃ. ಮಂಗಲಮಃ ನೀರಾಂಜನದೀಪ ಸಮರ್ಪಯಾಮಿ. ಸ್ವಸ್ತಿ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಒಂದ್ಸರಿ ಹೂವು ಹಾಕ್ರಿ. ಶ್ರೀ ಅನೇನ ಯಾವ ವ್ರತಾಚರಣೆಯಿಂದ ಅಥವಾ ಯಾವ ತಪಸ್ಸಿನಿಂದ ಅಭಿಷ್ಟವನ್ನು ಹೊಂದುವ ದೇವ ಗಣಾಕ್ಷರಸ್ತೋಪಾಸತೆ ತಯ್ಯಾಮ ಮಧ್ಯಮೇ ದಯ್ಯ ಬ್ರಹ್ಮ ಚಕ್ಷತ್ರಂ ಸೋಪಯ ಶ್ರಿಯಾಮಸ್ಮದಾಮ ಮಯಿ ದೇವ ಧಾತುತ ಶ್ರೀಮುಕ್ತ ಮಾಂ ತಸ್ಸೈತೆ ಸ್ವಾಹ. ಶ್ರೀ ಲಕ್ಷ್ಮೀ sathyanarayana ಸ್ವಾಮಿನೇ ನಮಃ. ಶಿವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾದ್ಘೋರ ದೀಪಜ್ಯೋತನ. ಈಗ ಹಾಕ್ಬಿಡ್ರಿ. ಮೇಲೆ ತಲೆ ತಲೆ ಮೇಲೆ ತಲೆ ಮೇಲೆ ಬಿಡ್ರಿ. ಪ್ರಸಿದ್ಧ ಶ್ರೀ ಲಕ್ಷ್ಮೀ sathyanarayana ಸ್ವಾಮಿನೇ ನಮಃ. ಸ್ವಪರ್ಣವೇದ್ಯ ನಿವೇದಯಾಮಿ. ಪ್ರಾಣಾಯ ಸ್ವಾಹ, ಪುನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಉದಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣಾಯ ಸ್ವಾಹ. ವೃತಾಸ್ಥಾಪಿತ ನೈವೇದ್ಯಂ ನಿವೇದಯಾಮಿ. ಭೋಗಿ ಫಲಂ ಸಮಾಯುಕ್ತಂ ನಾಗಫಲ ನಿಗದಿತಂ ಚೂರ್ಣಕರ್ಪೂರ ಸಂಯುಕ್ತಂ ತಾಂಬೂಲಂ ಪ್ರದಕ್ಷಿಣಾಂ. ಶ್ರೀ ಲಕ್ಷ್ಮೀ sathyanarayana ಸ್ವಾಮಿನೇ ನಮಃ. ಶಯನ ಪಾವನ ಚರಣ ಪನ್ನಗ ಶಯನ ಪಾವನ ಚರಣ ನಂಬಿದೆ ನಿನ್ನ ಕಾಪಾಡು ಶ್ರೀ sathyanarayana. ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ sathyanarayana. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಮನವೆಂಬ ಮಂಟಪ ಬೆಳಕಾಗಿದೆ, ಹರಿನಾಮದ ಮಂತ್ರವೇ ತುಂಬಿದೆ. ಎಂದೆಂದು ಸ್ಥಿರವಾಗಿ ನೀನಿಲ್ಲಿರು, ನನ್ನಲ್ಲಿ ಒಂದಾಗಿ ಉಸಿರಾಗಿರು, ಕಾಪಾಡು ಶ್ರೀ sathyanarayana. ಪನ್ನಗ ಶಯನ ಪಾವನ ಚರಣ, ಪನ್ನಗ ಶಯನ ಪಾವನ ಚರಣ, ನಂಬಿದೆ ನಿನ್ನ ಕಾಪಾಡು ಶ್ರೀ sathyanarayana. ನಾರಾಯಣ ಲಕ್ಷ್ಮೀನಾರಾಯಣ ನಾರಾಯಣ sathyanarayana. ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು.
ನನಗಾಗಿ ಏನನ್ನು ನಾ ಬೇಡೆನು, ಧನ ಕನಕ ಬೇಕೆಂದು ನಾ ಕೇಳೆನು. ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ. ಕಾಪಾಡ ನಾರಾಯಣ sathyanarayana Narayana Lakshminarayana. ಓಂ ದ್ರಾಪೆ ಅಂತ ಸಸ್ಪತೆ ಚರಿಮದ ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನಃ ಮಂಗಲಂ ಪುಂಡರೀಕಾಕ್ಷ ಮಂಗಲಂ ಗಣಧ್ವಜ ಶ್ರೀದೇವತಾಭ್ಯೋ ನಮೋ ನಮಃ. ಮಂಗಲ ಮಹಾನೀರಾಂಜನದೀಪಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಓಂ ಸ್ವಸ್ತಿ. ಸಾಮ್ರಾಜ್ಯಂ ಭೋಜ್ಯಂ ಸ್ವರಾಜ್ಯಂ ವೈರಾಜ್ಯಂ ಪಾರಮೇಷ್ಠಂ ರಾಜ್ಯಂ ಪತ್ನಿ ದೇವೇ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಸಾಂಬ ಜಯ ಹರ ನಮಃ ಪಾರ್ವತೇ ಪತಯೇ ಹರ ಹರ ಮಹಾದೇವ. ಅವಧೂ ಚಿಂತನ ಶ್ರೀ ಗುರುದೇವ ದತ್ತ ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ. ಸಾಂಬ ಜಯ ಹರ ನಮಃ ಪಾರ್ವತೇ ಪತಯೇ ಹರ ಹರ ಮಹಾದೇವ. ಶರಣಾಗವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕರ್ಮೇ. ಅದ ಪ್ರಾರ್ಥನಾ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ನಾರಾಯಣಿ ನಮೋಸ್ತುತೆ. ವಿದ್ಯಾವಂತಂ ಯಶಸ್ವಂತಂ ಲಕ್ಷ್ಮೀವಂತಂ ಜನಂ ಕುರು. ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ತ್ವಿಷೋ ದೇಹಿ. ಶ್ರೀದೇವತಾಭ್ಯೋ ನಮೋ ನಮಃ. ಮನಸೋದಿಷ್ಟ ಪ್ರಾರ್ಥನಾ ಸಮರ್ಪಯಾಮಿ. ಕುದುರೆ ಕೆಳಗಡೆ.
ನೋಡಿದ್ರಲ್ವಾ ಫ್ರೆಂಡ್ಸ್, sathyanarayana ಸ್ವಾಮಿ ಪೂಜೆ ಯಾವ ರೀತಿಯಾಗಾಯ್ತು ಅಂದ್ಬಿಟ್ಟು ತುಂಬಾನೇ ಚೆನ್ನಾಗಾಯ್ತು. ಪೂಜೆ ಕೂಡ ಮುಗ್ದಿದೆ. ಇವಾಗ ಊಟಕ್ಕೆ ಕೊಡಕ್ ಹೋಗ್ಬೇಕು. ಅದಕ್ಕಿಂತ ಮೊದಲು ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಕೊಡೋಣ ಅಂದ್ಬಿಟ್ಟು ಕೊಡ್ತಾ ಇದ್ದೀವಿ.
ನನ್ನನ್ನು ತೋರಿಸಿಲ್ಲ ಅಂತ ಬೇಜಾರು ಮಾಡ್ಕೊಂಡ್ರೆ ರಶ್ಮಿ, ಆಮೇಲೆ ನನ್ನನ್ನು ತೋರಿಸಿಲ್ಲ ನೀವು ಅಂತ ಬೇಜಾರು ಮಾಡ್ಕೊಂಡ್ರೆ
ಬೇಜಾರು ಮಾಡ್ಕೊಂತೀನಿ ನೋಡು, ನೀಟಾಗಿ ತಿಕ್ಕೊಂಬಿಡು ನನ್ನ.
ಅದಕ್ಕೆ.
ಮನೆ ಚಿಕ್ಕದಾಗಿರೋದ್ರಿಂದ ಟೆರೆಸ್ ಮೇಲೆ ಊಟಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ವಿ. ಊಟ ಮಾಡ್ತಿದ್ದಾರೆ. ಏನೇನ್ ಮಾಡಿದ್ವಿ ಅಂತ ಅಡುಗೆನ ತೋರ್ಸಕ್ಕಾಗಿಲ್ಲ, ಯಾಕೆಂದ್ರೆ ತುಂಬಾನೇ ಕೆಲಸ ಇತ್ತು. ಹಾಗಾಗಿ ಸ್ವ ಸ್ವಲ್ಪನೇ ವಿಡಿಯೋ ಮಾಡಿ ನಾನು ತೋರಿಸ್ತಾ ಇದ್ದೀನಿ. ಎಲ್ಲ ಪೂಜೆ ಕಾರ್ಯಕ್ರಮ ಮುಗೀತು ಫ್ರೆಂಡ್ಸ್. ನೋಡಿದ್ರಲ್ವಾ? ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. ಮತ್ತೊಂದು ವ್ಲಾಗ್ ಜೊತೆ ನಾಳೆ ಬರ್ತೀನಿ friends. Thank you for watching. Bye bye. ಹಾಗೇನೆ ತೆಕ್ಕೊಂಡಿದ್ದ ಸ್ವಲ್ಪ ಫೋಟೋಸ್ ಇದ್ದು ಅವನ್ನು ಕೂಡ ಹಾಕಿದ್ದೀನಿ. ಎಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thank you for watching. Bye bye.